Hello friends, welcome back to gruhiniya kalike. Friends, ಈ ದಿನ ನಾನು ಬಾಳೆದಿಂಡು banana stem ಅಥವಾ plantain stem ಅಂತಾನೆ ಕರಿತೀವಿ ಇದನ್ನ. ನಾವು ಬಳಸೋದ್ರಿಂದ ನಮ್ಮ ಆರೋಗ್ಯದಲ್ಲಿ ಏನೇನು ಚೇಂಜಸ್ ಆಗುತ್ತೆ, ಯಾವ ರೀತಿ ನಮಗೆ ಇದು ಪರಿಣಾಮಕಾರಿ, ತುಂಬಾನೇ ಬೆನಿಫಿಟ್ಸ್ ಇದೆ ಇದನ್ನ ಅಂತ ನಾನು ನಿಮಗೆ ಕಂಪ್ಲೀಟ್ ಆಗಿ ಡೀಟೇಲ್ಸ್ ಅನ್ನ ಕೊಡ್ತೀನಿ. ಬನ್ನಿ ಹಾಗಾದ್ರೆ ಬಾಳೆದಿಂಡಿನಲ್ಲಿರುವಂತಹ ಪ್ರಮುಖವಾದ ಆರೋಗ್ಯ ಲಾಭಗಳೇನು ಅಂತ ತಿಳ್ಕೊಳ್ಳೋಣ. ಬಾಳೆದಿಂಡಿನಲ್ಲಿ vitamin B6, potassium, iron, sodium, citric acid, calcium, magnesium ಯಥೇಚ್ಛವಾಗಿದೆ ಅಂತಲೇ ಹೇಳ್ಬೋದು. ಇದು ಕಿಡ್ನಿ ಕಲ್ಲುಗಳಿಗೆ ರಾಮಬಾಣ. ಬಾಳೆದಿಂಡು ಮೂತ್ರವರ್ಧಕ ಗುಣಲಕ್ಷಣಗಳನ್ನು ಹೊಂದಿರುವ ಒಂದು ಆಹಾರ ಪದಾರ್ಥವಾಗಿದೆ. ಇದನ್ನು ಆಗಾಗ ಅಡುಗೆಗಳ ರೂಪದಲ್ಲಿ ಸೇವಿಸುವುದರಿಂದ ಕಿಡ್ನಿಗಳಲ್ಲಿ ಕ್ಯಾಲ್ಸಿಯಂ ಶೇಖರಣೆಯಾಗುವುದು ತಪ್ಪುತ್ತದೆ. ಹಾಗಾಗಿ ಇದರಿಂದ ಮುಂಬರುವ ದಿನಗಳಲ್ಲಿ ಕಿಡ್ನಿ ಕಲ್ಲುಗಳು ಆಗುವ ಸಾಧ್ಯತೆ ತಪ್ಪುತ್ತದೆ. ಈಗಾಗಲೇ ಆಗಿರುವಂತಹ ಕಿಡ್ನಿ ಕಲ್ಲನ್ನು ಇದು ಕರಗಿಸುತ್ತದೆ. ತೂಕವನ್ನ ಕಡಿಮೆ ಮಾಡುತ್ತದೆ ಬಾಳೆದಿಂಡು. ಹೌದು, ಬಾಳೆದಿಂಡಿನಲ್ಲಿ ನಾರಿನಾಂಶ ಹೆಚ್ಚಿರುವ ಕಾರಣ ಅದರ ಸಾರ ನಿಮ್ಮ ಹೊಟ್ಟೆ ಹಸಿವು ಸಮಸ್ಯೆಯನ್ನು ದೂರ ಮಾಡುತ್ತದೆ. ದೀರ್ಘಕಾಲ ನಿಮಗೆ ಹೊಟ್ಟೆ ತುಂಬಿದ ಅನುಭವವನ್ನು ಉಂಟು ಮಾಡುತ್ತದೆ. ಗ್ಯಾಸ್ಟ್ರಿಕ್ ಸಮಸ್ಯೆ ಇರುವುದಿಲ್ಲ. ಖಾಲಿ ಹೊಟ್ಟೆಯಲ್ಲಿ ಬಾಳೆದಿಂಡಿನ ರಸ ಸೇವಿಸುವುದರಿಂದ ನಿಮ್ಮ ಹೊಟ್ಟೆಯ ಆಮ್ಲೀಯತೆ ದೂರವಾಗುತ್ತದೆ. ಅಂದರೆ ಅಸಿಡಿಟಿ ಸಮಸ್ಯೆ ನಿಮಗೆ ಬರೋದಿಲ್ಲ. ಮಲಬದ್ಧತೆ ನಿವಾರಣೆ ಆಗುತ್ತದೆ. ಬಾಳೆದಿಂಡು ತನ್ನಲ್ಲಿ ಅಧಿಕ ನಾರಿನಾಂಶ ಹೊಂದಿರುವುದರಿಂದ ಇದು ಬಹಳ ದಿನಗಳಿಂದ ಕಾಡುತ್ತಿರುವ ಮಲಬದ್ಧತೆ ಸಮಸ್ಯೆಯನ್ನ ಶೀಘ್ರವಾಗಿ ಪರಿಹರಿಸುತ್ತದೆ. ಇದಕ್ಕಾಗಿ ನೀವು ಬಾಳೆದಿಂಡಿನ ರಸ ತಯಾರಿಸಿಕೊಂಡು ಕುಡಿಯಬೇಕು. ಆದರೆ ಯಾವುದೇ ಕಾರಣಕ್ಕೂ ಸೋಸಿಕೊಂಡು ಕುಡಿಯಬಾರದು. ಬಾಳೆದಿಂಡನ್ನ ಮಲಬದ್ಧತೆಗೆ ರಾಮಬಾಣ ಅಂತಲೇ ಕರೆಯಬಹುದು. ಮಧುಮೇಹವನ್ನ ನಿರ್ವಹಣೆ ಮಾಡುತ್ತದೆ ಬಾಳೆದಿಂಡು. ಹೌದು, ಸಕ್ಕರೆ ಕಾಯಿಲೆ ಹೊಂದಿರುವವರು ಕೂಡ ಬಾಳೆದಿಂಡಿನಿಂದ ಲಾಭವನ್ನ ಪಡೆಯಬಹುದು. ಇದು ನಿಮ್ಮ ಬ್ಲಡ್ ಶುಗರ್ ಲೆವೆಲ್ ಅನ್ನು ಹೆಚ್ಚಾಗದಂತೆ ನಿರ್ವಹಿಸುತ್ತದೆ. ಹಾಗಾಗಿ ಮಧುಮೇಹಗಳಿಗೆ ಇದು ವರದಾನ ಅಂತಾನೆ ಹೇಳ್ಬೋದು. ಮೂತ್ರನಾಳದ ಸೋಂಕು ಇರುವುದಿಲ್ಲ. ಇದು ಮೂತ್ರನಾಳದ ಸೋಂಕಿನ ಸಮಸ್ಯೆಗೂ ಸಹ ಪರಿಹಾರವನ್ನ ಕೊಡುತ್ತದೆ. ರಕ್ತಹೀನತೆಯನ್ನ ಇದು ಗುಣಪಡಿಸುತ್ತದೆ. ಕಡಿಮೆ ಹಿಮೋಗ್ಲೋಬಿನ್ ಸಂಖ್ಯೆ ಹೊಂದಿರುವ ಜನರಿಗೆ ಬಾಳೆದಿಂಡು ವರದಾನ ಅಂತಾನೆ ಹೇಳ್ಬೋದು. ಯಾಕೆಂದ್ರೆ ಇದರಲ್ಲಿ ಕಬ್ಬಿಣ ಮತ್ತು ವಿಟಮಿನ್ B6 ಸಮೃದ್ಧವಾಗಿರುವ ಕಾರಣ ಇದು RBC ಸಂಖ್ಯೆಯನ್ನ ತ್ವರಿತವಾಗಿ ಹೆಚ್ಚಿಸುತ್ತದೆ. ರಕ್ತಹೀನತೆಯ ಸಮಸ್ಯೆಯನ್ನು ಸಹ ದೂರವಿಡುತ್ತದೆ. ನೋಡಿದ್ರಲ್ವಾ ಫ್ರೆಂಡ್ಸ್, ಬಾಳೆದಿಂಡಿನಲ್ಲಿ ಎಷ್ಟೊಂದು ಪ್ರಯೋಜನ ಇದೆ ಅಂತ. ಹಾಗೇನೆ ನಾವು ಏನಾದರೂ ಆಹಾರದಲ್ಲಿ ಮಿಸ್ ಆಗಿ ನಾವು ಕೂದಲನ್ನ ಸೇವಿಸಿದ್ರೆ ಈ ಕೂದಲನ್ನು ಸಹ ಸರಾಗವಾಗಿ ಯಾವುದೇ ನೋವಿಲ್ಲದ ರೀತಿ ಬಾಳೆದಿಂಡು ಹೊರತೆಗೆಯುತ್ತದೆ. ಸೊ ನೋಡಿದ್ರಲ್ಲ, ಬಾಳೆದಿಂಡಿನಲ್ಲಿ ಎಷ್ಟೊಂದು ಬೆನಿಫಿಟ್ಸ್ ಇದೆ ಅಲ್ವಾ. ಹೀಗೆ ನನ್ನ gruhiniya kalike ಚಾನೆಲ್ನ ನೋಡ್ತಾ ಇರಿ ಫ್ರೆಂಡ್ಸ್. ಮತ್ತೊಂದು ವಿಶೇಷವಾದ ಮಾಹಿತಿ ಜೊತೆ ನಾನು ನಿಮ್ಮನ್ನ ಭೇಟಿ ಮಾಡ್ತೀನಿ. Thank you for watching. Thank you.